ಹಾಗಾದ್ರೆ ಯಾರಿಗೆ ಗೇಟ್ ಪಾಸ್ ಸಿಗಬಹುದು ಅಂತೇಳಿ ಒಂದು ಕ್ವಿಕ್ ಆಗಿ ಒಂದಷ್ಟು ಮಾಹಿತಿಗಳನ್ನ ನಿಮ್ಮ ಮುಂದೆ ಇಡುವಂತ ಪ್ರಯತ್ನವನ್ನ ಮಾಡ್ತೀನಿ. ನೋಡಿ, ಸ್ಪೀಕರ್ ಆಗಿರುವಂತಹ UT Khader ಅವರು ಇನ್ ಆಗ್ತಾರೆ, Raheem Khan ಅವರು ಔಟ್ ಆಗ್ತಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಯಾಕಂದ್ರೆ UT Khader ಅವ್ರಿಗೆ ಸ್ಪೀಕರ್ ಹುದ್ದೆಯಲ್ಲಿ ಇರೋದಕ್ಕಿಂತ ಹೆಚ್ಚಾಗಿ ಕ್ಯಾಬಿನೆಟ್ ನಲ್ಲಿ ಇರೋದ್ರ ಬಗ್ಗೆನೇ ಹೆಚ್ಚು ಕಾಳಜಿ ಇದೆ, ಅದ್ರ ಬಗ್ಗೆ ಆಸಕ್ತಿ ಕೂಡ ಇರುವಂತಹ ಹಿನ್ನೆಲೆಯಲ್ಲಿ UT Khader ಅವರಿಗೆ ಆ ಒಂದು ಅವಕಾಶ ಸಿಗುತ್ತೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇನ್ನು ಮತ್ತೊಂದು ಕಡೆ ಬೋಸರಾಜ್ ಅವರಿಗೆ ಕೋಕನ್ನ ಕೊಟ್ಟು MLC ಆಗಿರುವಂತಹ BK Hariprasad ಅವರಿಗೆ ಒಂದು ಸ್ಥಾನಮಾನ ಸಿಗುತ್ತೆ ಅಂತ ಹೇಳಲಾಗ್ತದೆ ಕ್ಯಾಬಿನೆಟ್ ನಲ್ಲಿ. ಬಹಳ ಕುತೂಹಲ ಅಂತೂ ಇದ್ದೇ ಇದೆ. ಅವರು ಕೂಡ ಕಾನ್ಫಿಡೆಂಟ್ ಅಲ್ಲೇ ಇದ್ದಾರೆ BK Hariprasad ಅವರು. ರಾಷ್ಟ್ರ ರಾಜಕಾರಣದಲ್ಲಿ ದೊಡ್ಡ ಮಟ್ಟದಲ್ಲಿ ಅಥವಾ ಬಹಳ ಅನುಭವವನ್ನು ಹೊಂದಿರುವಂತಹ ಒಬ್ಬ ರಾಜಕಾರಣಿ BK Hariprasad ಅವರು. ಅವರಿಗೆ MLC ಸ್ಥಾನಮಾನವನ್ನ ಕೊಡಲಾಗಿದೆ. ಅವರನ್ನು ಕೂಡ ಕ್ಯಾಬಿನೆಟ್ಗೆ ಸೇರ್ಪಡೆ ಮಾಡಿಕೊಳ್ತಾರೆ ಅಂತ ಕೂಡ ಚರ್ಚೆಗಳಾಗ್ತಾ ಇದೆ, ನೋಡ್ಬೇಕು. ಮತ್ತೊಂದು ಕಡೆ Sharanabasappa Darshanapur ಅವರನ್ನ ಬಿಟ್ಟು Ajay Singh ಗೆ ಅವಕಾಶ ಒಲಿದು ಬರುತ್ತೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇದು ಕೂಡ ನೋಡ್ಬೇಕೇನಾಗುತ್ತೆ ಅಂತೇಳಿ. ಇನ್ನು ಬಂಗಾರಪೇಟೆ ನಾರಾಯಣಸ್ವಾಮಿ ಅವರಿಗೆ ಅವಕಾಶ ಸಿಗುತ್ತೆ, ಆದ್ರೆ ಕೋಕ್ ಕೊಡೋದು ಯಾರಿಗೆ? D Sudhakar ಗೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇನ್ನು Mankal Vaidya, ಉತ್ತರ ಕನ್ನಡ ಜಿಲ್ಲೆ ಆ ಭಾಗದಲ್ಲಿ, ಕಾರವಾರ ಭಾಗದಲ್ಲಿ Mankal Vaidya ಅವರು ಇದ್ದಂಥವ್ರು, ಅವ್ರಿಗೆ ಕೋಕ್ ಕೊಟ್ಟು BR Patil ಅವ್ರಿಗೆ ಎಂಟ್ರಿ ಕೊಡ್ತಾರೆ ಅಂತ ಕೂಡ ಹೇಳಲಾಗ್ತಾ ಇದೆ, ನೋಡ್ಬೇಕು. ಇನ್ನು Roopa Shashidhar ಅವರು ಇನ್ ಆಗ್ತಾರೆ, KH Muniyappa ಅವರು ಔಟ್ ಆಗ್ತಾರೆ, ನೋಡ್ಬೇಕು. Malavalli Narendraswamy ಅವರು ಇನ್ ಆಗ್ತಾರೆ, K Venkatesh ಅವರು ಔಟ್ ಆಗ್ತಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಮತ್ತೊಂದು ಕಡೆ TB Jayachandra ಅವ್ರು ಇನ್ನಾದ್ರೆ Shivanand Patil ಅವರು ಔಟ್ ಆಗ್ತಾರೆ. ಸಕ್ಕರೆ ಕಾರ್ಖಾನೆ ವಿಚಾರದಲ್ಲಿ ನೀವು ಗಮನಿಸಿದ್ರಿ, ಸಕ್ಕರೆ ಮಾಲೀಕರು ಕಬ್ಬು ಬೆಳೆಗಾರರ ನಡುವೆ ಯಾವ ರೀತಿಯಾಗಿ ಹೋರಾಟ ಆಯಿತು ಅನ್ನೋದನ್ನ. ಹಾಗಾಗಿ ಅದೇ ಒಂದು ಕಾರಣ ಅಂತಲ್ಲ, TB Jayachandra ಅವರು ಕೂಡ ಆಕಾಂಕ್ಷಿ ಆಗಿದ್ದಾರೆ, ನಾವು ಕೂಡ ಒಂದು ಮಂತ್ರಿ ಆಗ್ಬೇಕು ಅಂತೇಳಿ Shivanand Patil ಅವರಿಗೆ ಕೋಕ್ ಕೊಡ್ತಾರೆ ಅಂತ ಹೇಳಲಾಗ್ತದೆ. ಇನ್ನು Laxman Savadi ಅವರು ಇನ್ನಾಗ್ತಾರೆ, RB Thimmapur ಅವರು ಔಟ್ ಆಗ್ತಾರೆ ಅನ್ನೋದೊಂದು ಕಡೆ ಆದ್ರೆ, ಮತ್ತೊಂದು ಕಡೆ M Krishnappa, ಲೇಔಟ್ ಕೃಷ್ಣಪ್ಪ ಅವರು ಇನ್ನಾದ್ರೆ Byrathi Suresh ಅವರು ಔಟ್ ಆಗ್ತಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇನ್ನು KN Rajanna ಅವರ ಸ್ಥಾನ ಖಾಲಿ ಇದೆ, ಅದ್ ನೋಡ್ಬೇಕು. ಆ Laxman Savadi ಅವರು ಇನ್ನಾಗ್ತಾರೆ, KN Rajanna ಅವರು ಮತ್ತೆ ವಾಪಸ್ ಇನ್ನಾಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಒಂದು ಖಾಲಿ ಸ್ಥಾನ ಇದೆ, ನೋಡ್ಬೇಕು. ಮತ್ತೊಂದು ಕಡೆ B Nagendra ಅವರ ಸ್ಥಾನಮಾನ ಅವರು ಕೂಡ ಖಾಲಿ ಆಗಿದೆ, ಅವ್ರನ್ನು ಕೂಡ ವಾಪಸ್ ತಗೊಂಡು ಬರೋದಕ್ಕೆ ಸಿದ್ದರಾಮಯ್ಯ ಅವರು ತೆರೆಮರೆಯಲ್ಲಿ ಕಸರತ್ತನ್ನು ನಡೆಸ್ತಾರೆ. ಅವರೇ ಬಳ್ಳಾರಿಯಲ್ಲಿ ನಿಂತು ಅದರ ಬಗ್ಗೆ ಘೋಷಣೆ ಕೂಡ ಮಾಡಿ ಆಗಿದೆ ಬಹಿರಂಗ ಸಭೆಯಲ್ಲಿ. ನೋಡ್ಬೇಕು ಏನಾಗುತ್ತೆ ಅಂತ ಹೇಳಿ ಗೊತ್ತಿಲ್ಲ. ಆದ್ರೆ ಎಲ್ಲದಕ್ಕೂ ಕೂಡ ಸೋಮವಾರದವರೆಗೂ ಕಾಯ್ಬೇಕು. ಒಂದು ಪಟ್ಟಿ ಅಂತ ಸಿದ್ಧ ಆಗುತ್ತೆ. ಆ ಪಟ್ಟಿ ಸಿದ್ಧ ಆಗೋದಕ್ಕೆ DK Shivakumar ಅವರು ಒಪ್ಕೊಳ್ತಾರ? ಸಿದ್ದರಾಮಯ್ಯ ಅವರು ಇಬ್ರು ಕೂಡ ಕೂತು ಚರ್ಚೆ ಮಾಡಿ ಒಂದು ಫೈನಲ್ ಪಟ್ಟಿಯನ್ನ ತಯಾರು ಮಾಡ್ತಾರ? ಕುತೂಹಲಕ್ಕಂತೂ ಕಾರಣ ಆಗಿದೆ. ಸೋಮವಾರದವರೆಗೂ ಕಾಯಲೇಬೇಕು. ಆ ಒಂದು ಪಟ್ಟಿಯನ್ನು ತಗೊಂಡು ಬನ್ನಿ ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ. ಪಟ್ಟಿ ತಗೊಂಡು ಹೋಗ್ತಾರಾ ಅಥವಾ ಪಟ್ಟಿ ಫೈನಲ್ ಮಾಡೋದ್ರಲ್ಲೇ ಕಾಲಹರಣ ಮಾಡ್ತಾರ ಅನ್ನೋದನ್ನ ಕಾದು ನೋಡ್ಬೇಕಾಗತ್ತೆ.
ಹಾಗಾದ್ರೆ ಯಾರಿಗೆ ಗೇಟ್ ಪಾಸ್ ಸಿಗಬಹುದು ಅಂತೇಳಿ ಒಂದು ಕ್ವಿಕ್ ಆಗಿ ಒಂದಷ್ಟು ಮಾಹಿತಿಗಳನ್ನ ನಿಮ್ಮ ಮುಂದೆ ಇಡುವಂತ ಪ್ರಯತ್ನವನ್ನ ಮಾಡ್ತೀನಿ. ನೋಡಿ, ಸ್ಪೀಕರ್ ಆಗಿರುವಂತಹ UT Khader ಅವರು ಇನ್ ಆಗ್ತಾರೆ, Raheem Khan ಅವರು ಔಟ್ ಆಗ್ತಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಯಾಕಂದ್ರೆ UT Khader ಅವ್ರಿಗೆ ಸ್ಪೀಕರ್ ಹುದ್ದೆಯಲ್ಲಿ ಇರೋದಕ್ಕಿಂತ ಹೆಚ್ಚಾಗಿ ಕ್ಯಾಬಿನೆಟ್ ನಲ್ಲಿ ಇರೋದ್ರ ಬಗ್ಗೆನೇ ಹೆಚ್ಚು ಕಾಳಜಿ ಇದೆ, ಅದ್ರ ಬಗ್ಗೆ ಆಸಕ್ತಿ ಕೂಡ ಇರುವಂತ ಹಿನ್ನೆಲೆಯಲ್ಲಿ UT Khader ಅವರಿಗೆ ಆ ಒಂದು ಅವಕಾಶ ಸಿಗುತ್ತೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇನ್ನು ಮತ್ತೊಂದು ಕಡೆ ಬೋಸರಾಜ್ ಅವರಿಗೆ ಕೋಕನ್ನ ಕೊಟ್ಟು MLC ಆಗಿರುವಂತಹ BK Hariprasad ಅವರಿಗೆ ಒಂದು ಸ್ಥಾನಮಾನ ಸಿಗುತ್ತೆ ಅಂತ ಹೇಳಲಾಗ್ತದೆ ಕ್ಯಾಬಿನೆಟ್ ನಲ್ಲಿ. ಬಹಳ ಕುತೂಹಲ ಅಂತೂ ಇದೇ ಇದೆ. ಅವರು ಕೂಡ ಕಾನ್ಫಿಡೆಂಟ್ ಅಲ್ಲೇ ಇದ್ದಾರೆ BK Hariprasad ಅವರು. ರಾಷ್ಟ್ರ ರಾಜಕಾರಣದಲ್ಲಿ ದೊಡ್ಡ ಮಟ್ಟದಲ್ಲಿ ಅಥವಾ ಬಹಳ ಅನುಭವವನ್ನು ಹೊಂದಿರುವಂತಹ ಒಬ್ಬ ರಾಜಕಾರಣಿ BK Hariprasad ಅವರು. ಅವ್ರಿಗೆ MLC ಸ್ಥಾನಮಾನವನ್ನ ಕೊಡಲಾಗಿದೆ. ಅವ್ರನ್ನು ಕೂಡ ಕ್ಯಾಬಿನೆಟ್ಗೆ ಸೇರ್ಪಡೆ ಮಾಡಿಕೊಳ್ತಾರೆ ಅಂತ ಕೂಡ ಚರ್ಚೆಗಳಾಗ್ತಾ ಇದೆ, ನೋಡ್ಬೇಕು. ಮತ್ತೊಂದು ಕಡೆ Sharanabasappa Darshanapur ಅವರನ್ನ ಬಿಟ್ಟು Ajay Singh ಗೆ ಅವಕಾಶ ಒಲಿದು ಬರುತ್ತೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇದು ಕೂಡ ನೋಡ್ಬೇಕೇನಾಗುತ್ತೆ ಅಂತೇಳಿ. ಇನ್ನು ಬಂಗಾರಪೇಟೆ ನಾರಾಯಣಸ್ವಾಮಿ ಅವರಿಗೆ ಅವಕಾಶ ಸಿಗುತ್ತೆ, ಆದ್ರೆ ಕೋಕ್ ಕೊಡೋದು ಯಾರಿಗೆ? D Sudhakar ಗೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇನ್ನು Mankal Vaidya, ಉತ್ತರ ಕನ್ನಡ ಜಿಲ್ಲೆ ಆ ಭಾಗದಲ್ಲಿ, ಕಾರವಾರ ಭಾಗದಲ್ಲಿ Mankal Vaidya ಅವರು ಇದ್ದಂಥವ್ರು, ಅವ್ರಿಗೆ ಕೋಕ್ ಕೊಟ್ಟು BR Patil ಅವ್ರಿಗೆ ಎಂಟ್ರಿ ಕೊಡ್ತಾರೆ ಅಂತ ಕೂಡ ಹೇಳಲಾಗ್ತಾ ಇದೆ, ನೋಡ್ಬೇಕು. ಇನ್ನು Roopa Shashidhar ಅವರು ಇನ್ ಆಗ್ತಾರೆ, KH Muniyappa ಅವರು ಔಟ್ ಆಗ್ತಾರೆ, ನೋಡ್ಬೇಕು. Malavalli Narendraswamy ಅವರು ಇನ್ ಆಗ್ತಾರೆ, K Venkatesh ಅವರು ಔಟ್ ಆಗ್ತಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಮತ್ತೊಂದು ಕಡೆ TB Jayachandra ಅವ್ರು ಇನ್ನಾದ್ರೆ Shivanand Patil ಅವರು ಔಟ್ ಆಗ್ತಾರೆ. ಸಕ್ಕರೆ ಕಾರ್ಖಾನೆ ವಿಚಾರದಲ್ಲಿ ನೀವು ಗಮನಿಸಿದ್ರಿ, ಸಕ್ಕರೆ ಮಾಲೀಕರು ಕಬ್ಬು ಬೆಳೆಗಾರರ ನಡುವೆ ಯಾವ ರೀತಿಯಾಗಿ ಹೋರಾಟ ಆಯಿತು ಅನ್ನೋದನ್ನ. ಹಾಗಾಗಿ ಅದೇ ಒಂದು ಕಾರಣ ಅಂತಲ್ಲ, TB Jayachandra ಅವರು ಕೂಡ ಆಕಾಂಕ್ಷಿ ಆಗಿದ್ದಾರೆ, ನಾವು ಕೂಡ ಒಂದು ಮಂತ್ರಿ ಆಗ್ಬೇಕು ಅಂತೇಳಿ Shivanand Patil ಅವರಿಗೆ ಕೋಕ್ ಕೊಡ್ತಾರೆ ಅಂತ ಹೇಳಲಾಗ್ತದೆ. ಇನ್ನು Laxman Savadi ಅವರು ಇನ್ನಾಗ್ತಾರೆ, RB Thimmapur ಅವರು ಔಟ್ ಆಗ್ತಾರೆ ಅನ್ನೋದೊಂದು ಕಡೆ ಆದ್ರೆ, ಮತ್ತೊಂದು ಕಡೆ M Krishnappa, ಲೇಔಟ್ ಕೃಷ್ಣಪ್ಪ ಅವರು ಇನ್ನಾದ್ರೆ Byrathi Suresh ಅವರು ಔಟ್ ಆಗ್ತಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇನ್ನು KN Rajanna ಅವರ ಸ್ಥಾನ ಖಾಲಿ ಇದೆ, ಅದ್ ನೋಡ್ಬೇಕು. ಆ Laxman Savadi ಅವರು ಇನ್ನಾಗ್ತಾರೆ, KN Rajanna ಅವರು ಮತ್ತೆ ವಾಪಸ್ ಇನ್ನಾಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಒಂದು ಖಾಲಿ ಸ್ಥಾನ ಇದೆ, ನೋಡ್ಬೇಕು. ಮತ್ತೊಂದು ಕಡೆ B Nagendra ಅವರ ಸ್ಥಾನಮಾನ ಅವರು ಕೂಡ ಖಾಲಿ ಆಗಿದೆ, ಅವ್ರನ್ನು ಕೂಡ ವಾಪಸ್ ತಗೊಂಡು ಬರೋದಕ್ಕೆ ಸಿದ್ದರಾಮಯ್ಯ ಅವರು ತೆರೆಮರೆಯಲ್ಲಿ ಕಸರತ್ತನ್ನು ನಡೆಸ್ತಾರೆ. ಅವರೇ ಬಳ್ಳಾರಿಯಲ್ಲಿ ನಿಂತು ಅದರ ಬಗ್ಗೆ ಘೋಷಣೆ ಕೂಡ ಮಾಡಿ ಆಗಿದೆ ಬಹಿರಂಗ ಸಭೆಯಲ್ಲಿ. ನೋಡ್ಬೇಕು ಏನಾಗುತ್ತೆ ಅಂತ ಹೇಳಿ ಗೊತ್ತಿಲ್ಲ. ಆದ್ರೆ ಎಲ್ಲದಕ್ಕೂ ಕೂಡ ಸೋಮವಾರದವರೆಗೂ ಕಾಯ್ಬೇಕು. ಒಂದು ಪಟ್ಟಿ ಅಂತ ಸಿದ್ಧ ಆಗುತ್ತೆ. ಆ ಪಟ್ಟಿ ಸಿದ್ಧ ಆಗೋದಕ್ಕೆ DK Shivakumar ಅವರು ಒಪ್ಕೊಳ್ತಾರ? ಸಿದ್ದರಾಮಯ್ಯ ಅವರು ಇಬ್ರು ಕೂಡ ಕೂತು ಚರ್ಚೆ ಮಾಡಿ ಒಂದು ಫೈನಲ್ ಪಟ್ಟಿಯನ್ನ ತಯಾರು ಮಾಡ್ತಾರ? ಕುತೂಹಲಕ್ಕಂತೂ ಕಾರಣ ಆಗಿದೆ. ಸೋಮವಾರದವರೆಗೂ ಕಾಯಲೇಬೇಕು. ಆ ಒಂದು ಪಟ್ಟಿಯನ್ನು ತಗೊಂಡು ಬನ್ನಿ ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ. ಪಟ್ಟಿ ತಗೊಂಡು ಹೋಗ್ತಾರಾ ಅಥವಾ ಪಟ್ಟಿ ಫೈನಲ್ ಮಾಡೋದ್ರಲ್ಲೇ ಕಾಲಹರಣ ಮಾಡ್ತಾರ ಅನ್ನೋದನ್ನ ಕಾದು ನೋಡ್ಬೇಕಾಗತ್ತೆ.
ಹಾಗಾದ್ರೆ ಯಾರಿಗೆ ಗೇಟ್ ಪಾಸ್ ಸಿಗಬಹುದು ಅಂತೇಳಿ ಒಂದು ಕ್ವಿಕ್ ಆಗಿ ಒಂದಷ್ಟು ಮಾಹಿತಿಗಳನ್ನ ನಿಮ್ಮ ಮುಂದೆ ಇಡುವಂತ ಪ್ರಯತ್ನವನ್ನ ಮಾಡ್ತೀನಿ. ನೋಡಿ, ಸ್ಪೀಕರ್ ಆಗಿರುವಂತಹ UT Khader ಅವರು ಇನ್ ಆಗ್ತಾರೆ, Raheem Khan ಅವರು ಔಟ್ ಆಗ್ತಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಯಾಕಂದ್ರೆ UT Khader ಅವ್ರಿಗೆ ಸ್ಪೀಕರ್ ಹುದ್ದೆಯಲ್ಲಿ ಇರೋದಕ್ಕಿಂತ ಹೆಚ್ಚಾಗಿ ಕ್ಯಾಬಿನೆಟ್ ನಲ್ಲಿ ಇರೋದ್ರ ಬಗ್ಗೆನೇ ಹೆಚ್ಚು ಕಾಳಜಿ ಇದೆ, ಅದ್ರ ಬಗ್ಗೆ ಆಸಕ್ತಿ ಕೂಡ ಇರುವಂತ ಹಿನ್ನೆಲೆಯಲ್ಲಿ UT Khader ಅವರಿಗೆ ಆ ಒಂದು ಅವಕಾಶ ಸಿಗುತ್ತೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇನ್ನು ಮತ್ತೊಂದು ಕಡೆ ಬೋಸರಾಜ್ ಅವರಿಗೆ ಕೋಕನ್ನ ಕೊಟ್ಟು MLC ಆಗಿರುವಂತಹ BK Hariprasad ಅವರಿಗೆ ಒಂದು ಸ್ಥಾನಮಾನ ಸಿಗುತ್ತೆ ಅಂತ ಹೇಳಲಾಗ್ತದೆ ಕ್ಯಾಬಿನೆಟ್ ನಲ್ಲಿ. ಬಹಳ ಕುತೂಹಲ ಅಂತೂ ಇದೇ ಇದೆ. ಅವರು ಕೂಡ ಕಾನ್ಫಿಡೆಂಟ್ ಅಲ್ಲೇ ಇದ್ದಾರೆ BK Hariprasad ಅವರು. ರಾಷ್ಟ್ರ ರಾಜಕಾರಣದಲ್ಲಿ ದೊಡ್ಡ ಮಟ್ಟದಲ್ಲಿ ಅಥವಾ ಬಹಳ ಅನುಭವವನ್ನು ಹೊಂದಿರುವಂತಹ ಒಬ್ಬ ರಾಜಕಾರಣಿ BK Hariprasad ಅವರು. ಅವ್ರಿಗೆ MLC ಸ್ಥಾನಮಾನವನ್ನ ಕೊಡಲಾಗಿದೆ. ಅವ್ರನ್ನು ಕೂಡ ಕ್ಯಾಬಿನೆಟ್ಗೆ ಸೇರ್ಪಡೆ ಮಾಡಿಕೊಳ್ತಾರೆ ಅಂತ ಕೂಡ ಚರ್ಚೆಗಳಾಗ್ತಾ ಇದೆ, ನೋಡ್ಬೇಕು. ಮತ್ತೊಂದು ಕಡೆ Sharanabasappa Darshanapur ಅವರನ್ನ ಬಿಟ್ಟು Ajay Singh ಗೆ ಅವಕಾಶ ಒಲಿದು ಬರುತ್ತೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇದು ಕೂಡ ನೋಡ್ಬೇಕೇನಾಗುತ್ತೆ ಅಂತೇಳಿ. ಇನ್ನು ಬಂಗಾರಪೇಟೆ ನಾರಾಯಣಸ್ವಾಮಿ ಅವರಿಗೆ ಅವಕಾಶ ಸಿಗುತ್ತೆ, ಆದ್ರೆ ಕೋಕ್ ಕೊಡೋದು ಯಾರಿಗೆ? D Sudhakar ಗೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇನ್ನು Mankal Vaidya, ಉತ್ತರ ಕನ್ನಡ ಜಿಲ್ಲೆ ಆ ಭಾಗದಲ್ಲಿ, ಕಾರವಾರ ಭಾಗದಲ್ಲಿ Mankal Vaidya ಅವರು ಇದ್ದಂಥವ್ರು, ಅವ್ರಿಗೆ ಕೋಕ್ ಕೊಟ್ಟು BR Patil ಅವ್ರಿಗೆ ಎಂಟ್ರಿ ಕೊಡ್ತಾರೆ ಅಂತ ಕೂಡ ಹೇಳಲಾಗ್ತಾ ಇದೆ, ನೋಡ್ಬೇಕು. ಇನ್ನು Roopa Shashidhar ಅವರು ಇನ್ ಆಗ್ತಾರೆ, KH Muniyappa ಅವರು ಔಟ್ ಆಗ್ತಾರೆ, ನೋಡ್ಬೇಕು. Malavalli Narendraswamy ಅವರು ಇನ್ ಆಗ್ತಾರೆ, K Venkatesh ಅವರು ಔಟ್ ಆಗ್ತಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಮತ್ತೊಂದು ಕಡೆ TB Jayachandra ಅವ್ರು ಇನ್ನಾದ್ರೆ Shivanand Patil ಅವರು ಔಟ್ ಆಗ್ತಾರೆ. ಸಕ್ಕರೆ ಕಾರ್ಖಾನೆ ವಿಚಾರದಲ್ಲಿ ನೀವು ಗಮನಿಸಿದ್ರಿ, ಸಕ್ಕರೆ ಮಾಲೀಕರು ಕಬ್ಬು ಬೆಳೆಗಾರರ ನಡುವೆ ಯಾವ ರೀತಿಯಾಗಿ ಹೋರಾಟ ಆಯಿತು ಅನ್ನೋದನ್ನ. ಹಾಗಾಗಿ ಅದೇ ಒಂದು ಕಾರಣ ಅಂತಲ್ಲ, TB Jayachandra ಅವರು ಕೂಡ ಆಕಾಂಕ್ಷಿ ಆಗಿದ್ದಾರೆ, ನಾವು ಕೂಡ ಒಂದು ಮಂತ್ರಿ ಆಗ್ಬೇಕು ಅಂತೇಳಿ Shivanand Patil ಅವರಿಗೆ ಕೋಕ್ ಕೊಡ್ತಾರೆ ಅಂತ ಹೇಳಲಾಗ್ತದೆ. ಇನ್ನು Laxman Savadi ಅವರು ಇನ್ನಾಗ್ತಾರೆ, RB Thimmapur ಅವರು ಔಟ್ ಆಗ್ತಾರೆ ಅನ್ನೋದೊಂದು ಕಡೆ ಆದ್ರೆ, ಮತ್ತೊಂದು ಕಡೆ M Krishnappa, ಲೇಔಟ್ ಕೃಷ್ಣಪ್ಪ ಅವರು ಇನ್ನಾದ್ರೆ Byrathi Suresh ಅವರು ಔಟ್ ಆಗ್ತಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇನ್ನು KN Rajanna ಅವರ ಸ್ಥಾನ ಖಾಲಿ ಇದೆ, ಅದ್ ನೋಡ್ಬೇಕು. ಆ Laxman Savadi ಅವರು ಇನ್ನಾಗ್ತಾರೆ, KN Rajanna ಅವರು ಮತ್ತೆ ವಾಪಸ್ ಇನ್ನಾಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಒಂದು ಖಾಲಿ ಸ್ಥಾನ ಇದೆ, ನೋಡ್ಬೇಕು. ಮತ್ತೊಂದು ಕಡೆ B Nagendra ಅವರ ಸ್ಥಾನಮಾನ ಅವರು ಕೂಡ ಖಾಲಿ ಆಗಿದೆ, ಅವ್ರನ್ನು ಕೂಡ ವಾಪಸ್ ತಗೊಂಡು ಬರೋದಕ್ಕೆ ಸಿದ್ದರಾಮಯ್ಯ ಅವರು ತೆರೆಮರೆಯಲ್ಲಿ ಕಸರತ್ತನ್ನು ನಡೆಸ್ತಾರೆ. ಅವರೇ ಬಳ್ಳಾರಿಯಲ್ಲಿ ನಿಂತು ಅದರ ಬಗ್ಗೆ ಘೋಷಣೆ ಕೂಡ ಮಾಡಿ ಆಗಿದೆ ಬಹಿರಂಗ ಸಭೆಯಲ್ಲಿ. ನೋಡ್ಬೇಕು ಏನಾಗುತ್ತೆ ಅಂತೇಳಿ, ಗೊತ್ತಿಲ್ಲ. ಆದ್ರೆ ಎಲ್ಲದಕ್ಕೂ ಕೂಡ ಸೋಮವಾರದವರೆಗೂ ಕಾಯ್ಬೇಕು. ಒಂದು ಪಟ್ಟಿ ಅಂತ ಸಿದ್ಧ ಆಗುತ್ತೆ. ಆ ಪಟ್ಟಿ ಸಿದ್ಧ ಆಗೋದಕ್ಕೆ DK Shivakumar ಅವರು ಒಪ್ಕೊಳ್ತಾರ? ಸಿದ್ದರಾಮಯ್ಯ ಅವರು ಇಬ್ರು ಕೂಡ ಕೂತು ಚರ್ಚೆ ಮಾಡಿ ಒಂದು ಫೈನಲ್ ಪಟ್ಟಿಯನ್ನ ತಯಾರು ಮಾಡ್ತಾರ? ಕುತೂಹಲಕ್ಕಂತೂ ಕಾರಣ ಆಗಿದೆ. ಸೋಮವಾರದವರೆಗೂ ಕಾಯಲೇಬೇಕು. ಆ ಒಂದು ಪಟ್ಟಿಯನ್ನು ತಗೊಂಡು ಬನ್ನಿ ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ. ಪಟ್ಟಿ ತಗೊಂಡು ಹೋಗ್ತಾರಾ ಅಥವಾ ಪಟ್ಟಿ ಫೈನಲ್ ಮಾಡೋದ್ರಲ್ಲೇ ಕಾಲಹರಣ ಮಾಡ್ತಾರ ಅನ್ನೋದನ್ನ ಕಾದು ನೋಡ್ಬೇಕಾಗತ್ತೆ.